ನಮಸ್ಕಾರ. ಜ್ಯೋತಿಷ್ಶಾಸ್ತ್ರದಲ್ಲಿ ವರಾಹಮಿಹಿರಾಚಾರ್ಯನ ಸ್ಥಾನ ಅದ್ವಿತೀಯವಾದಂಥದ್ದು. ಜ್ಯೋತಿಷ್ಯ ಶಾಸ್ತ್ರಕ್ಕೆ ಸಂಬಂಧಿಸಿದ ಗಣಿತ, ಸಂಹಿತಾ, ಹೋರ ಹೀಗೆ ಮೂರೂ ಭಾಗಗಳಲ್ಲಿ ಗ್ರಂಥವನ್ನು ರಚಿಸಿದಂಥ ಕೀರ್ತಿ ವರಾಹಮಿಹಿರಾಚಾರ್ಯರಿಗೆ ಸಲ್ತದೆ. ಅದರಲ್ಲೂ ಫಲಜ್ಯೋತಿಷ್ಯ ಶಾಸ್ತ್ರದ ಆದ್ಯ ಪ್ರವರ್ತಕ ಅಂತ ಇವರನ್ನು ಕರಿತೇವೆ. ಯಾಕಂದ್ರೆ ಹೋರಾಶಾಸ್ತ್ರ ಅಥವಾ ಬೃಹಜ್ಜಾತಕ ಎನ್ನತಕ್ಕಂಥ ಅಪೂರ್ವ ಗ್ರಂಥವನ್ನ ಈ ನಾಡಿಗೆ ಕೊಟ್ಟವರು ವರಾಹಮಿಹಿರಾಚಾರ್ಯರು. ಈ ವರಾಹಮಿಹಿರಾಚಾರ್ಯರು ಅವಂತಿಕಾ ನಗರದ ವಿಕ್ರಮಾರ್ಕ ಮಹಾರಾಜನ ಆಸ್ಥಾನದ ಪಂಡಿತರಾಗಿದ್ದರು, ನವಮಣಿಗಳಲ್ಲಿ ಒಬ್ಬರಾಗಿದ್ದರು ಎನ್ನುವಂಥ ಉಲ್ಲೇಖ ನಮಗೆ ಸಿಗ್ತದೆ. ಒಂದು ಶ್ಲೋಕ ಹೀಗೆ ಹೇಳ್ತದೆ: ಧನ್ವಂತರಿ ಕ್ಷಪಣಕಾಮರ ಸಿಂಹ ಶಂಕು ವೇತಾಲಭಟ್ಟ ಘಟಕರ್ಪರ ಕಾಳಿದಾಸಾಹ ಖ್ಯಾತೋ ವರಾಹಮಿಹಿರೋ ನೃಪತೇಹೆ ಸಭಾಯಾಂ ರತ್ನಾನಿ ವೈ ವರರುಚಿರ್ ನವವಿಕ್ರಮಸ್ಯ ಅಂತ ಹೇಳಿ. ಅಂದರೆ ವಿಕ್ರಮಾರ್ಕ ಮಹಾರಾಜನ ಆಸ್ಥಾನದಲ್ಲಿ ಒಂಬತ್ತು ಜನ ಶ್ರೇಷ್ಠರಾದಂಥ ಪಂಡಿತರು ನವಮಣಿಗಳಿದ್ರು. ವೈದ್ಯನಾದ ಧನ್ವಂತರಿ, ಫಲಜ್ಯೋತಿಷಾಸ್ತ್ರಜ್ಞನಾದಂತಹ ಕ್ಷಪಣಕ, ಕೋಶಕಾರನಾದ ಅಮರಸಿಂಹ, ಭೂಮಾಪನ ಶಾಸ್ತ್ರಜ್ಞನಾದ ಶಂಕು, ಮಂತ್ರಶಾಸ್ತ್ರಜ್ಞನಾದ ವೇತಾಲಭಟ್ಟ, ಶಿಲ್ಪಶಾಸ್ತ್ರಜ್ಞನಾದ ಘಟಕರ್ಪರ, ಕವಿಯಾದ ಕಾಳಿದಾಸ, ವೈಯಾಕರಣನಾದ ವರರುಚಿ, ಇವರ ಜೊತೆಯಲ್ಲಿ ದೈವಜ್ಞನಾದ ಈ ವರಾಹಮಿಹಿರಾಚಾರ್ಯನೂ ಕೂಡ ಆ ಶ್ರೇಷ್ಠನಾದ ವಿಕ್ರಮಾರ್ಕ ಮಹಾರಾಜನ ಆಸ್ಥಾನದಲ್ಲಿ ಇದ್ದ ಎನ್ನುವಂಥ ಉಲ್ಲೇಖ ನಮಗೆ ಸಿಗ್ತದೆ. ಈತ ಸೂರ್ಯನನ್ನ ಉಪಾಸನೆ ಮಾಡಿ ವಿಶೇಷವಾದಂತಹ ಪ್ರಭಾವವನ್ನ, ಅನುಗ್ರಹವನ್ನ ಪಡೆದವನು. ಈ ಸೂರ್ಯನ ಅನುಗ್ರಹದಿಂದಾಗಿಯೇ ಪಂಚಸಿದ್ಧಾಂತಿಕ ಎನ್ನುವಂಥ ಗ್ರಂಥವನ್ನು ರಚಿಸಿದ. ಸುಮಾರು ಪಂಚಸಿದ್ಧಾಂತಿಕ ಗ್ರಂಥವನ್ನು ರಚಿಸಿದಂಥ ಕಾಲ ಕ್ರಿಸ್ತ ಶಕ ನಾಲ್ಕುನೂರ ಇಪ್ಪತ್ತೇಳು ಅಂತ ವಿಮರ್ಶಕರು ಹೇಳ್ತಾರೆ. ಸೂರ್ಯ ಪಿತಾಮಹೋ ವ್ಯಾಸೋ ವಸಿಷ್ಠೋತ್ರಿ ಪರಾಶರಃ ಅಂತ ನಾವೇನು ಉಲ್ಲೇಖ ಮಾಡ್ತೇವೆ, ಈ ಶ್ರೇಷ್ಠರಾದ ವ್ಯಕ್ತಿಗಳಿಂದ ರಚಿಸಲ್ಪಟ್ಟ ಹದಿನೆಂಟು ಹೋರೆಗಳನ್ನು ಮಥನ ಮಾಡಿ, ಅಂದರೆ ಅವರು ಬರೆದಂತಹ ಗ್ರಂಥಗಳನ್ನು ಆಧಾರವಾಗಿಟ್ಟುಕೊಂಡು ಅಧ್ಯಯನ ಮಾಡಿಕೊಂಡು ನಾಲ್ಕುನೂರ ಒಂಬತ್ತು ಶ್ಲೋಕಗಳನ್ನು ಹೊಂದಿದಂಥ ಹೋರಾಶಾಸ್ತ್ರವನ್ನು ರಚನೆ ಮಾಡ್ತಾನೆ. ಇದು ವೇದಗಳ ಸಾರದಿಂದ ಕೂಡಿದೆ ಅಂತ ಕೂಡ ಉಲ್ಲೇಖ ಮಾಡ್ತಾರೆ. ಸೃಷ್ಟಿ ಸ್ಥಿತಿ ಸಂಹಾರ ಕ್ರಮಗಳು, ಮನುಷ್ಯಾದಿ ಎಲ್ಲ ಜೀವರಿಗೆ ಅಹೋರಾತ್ರಿ ನಡೆಯತಕ್ಕ ಫಲವನ್ನು ಹೇಳುವಂತಹ ಶಾಸ್ತ್ರ ಈ ಹೋರಾಶಾಸ್ತ್ರ ಅಂತ ಹೇಳ್ತಾರೆ. ಇದಕ್ಕೆ ಬೃಹಜ್ಜಾತಕ ಎನ್ನುವಂತಹ ಉಲ್ಲೇಖ ಕೂಡ ಇದೆ. ಆರಂಭದಲ್ಲಿ ಸೂರ್ಯನನ್ನ ಪ್ರಾರ್ಥನೆ ಮಾಡಿ ಹೋರಾಶಾಸ್ತ್ರವನ್ನು ಆರಂಭ ಮಾಡ್ತಾನೆ. ಆ ಮಂಗಲಾಚರಣೆ ಕೂಡ ಅತ್ಯಂತ ಮಾರ್ಮಿಕವಾಗಿದೆ. ಮೂರ್ತಿತ್ವೇ ಪರಿಕಲ್ಪಿತ ಶಶಭ್ರತೋ ವರ್ತ್ಮಾ ಪುನರ್ಜನ್ಮನ ಆತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತಾಮರಜ್ಯೋತಿಷಾಂ ಲೋಕಾನಾಂ ಪ್ರಲಯೋದ್ಭವ ಸ್ಥಿತಿ ವಿಭುಶ್ಚಾನೇಕದಾಯ ಶ್ರುತೌ ವಾಚಂ ನ ಸದದಾತ್ವನೇಕ ಕಿರಣಃ ತ್ರೈಲೋಕ್ಯ ದೀಪೋ ರವಿಃ.
ಅನೇಕ ಕಿರಣಗಳನ್ನು ಹೊಂದಿದಂತಹ, ಮೂರು ಲೋಕಕ್ಕೆ ಒಡೆಯನಾದಂತಹ ಶ್ರೇಷ್ಠನಾದ ರವಿಯನ್ನ ಸ್ತುತಿ ಮಾಡ್ತಾನೆ. ಯಾ ಯಾವ ಶ್ರೇಷ್ಠನಾದ ರವಿ ಶಶವನ್ನ ಧರಿಸಿದಂಥ ಶಶಲಾಂಛನನಾದಂಥ ಚಂದ್ರನಿಗೆ ಪ್ರಕಾಶಮಯವಾದಂತಹ ಸ್ವರೂಪವನ್ನು ನೀಡ್ತಾನೆಯೋ, ಅಂದರೆ ಚಂದ್ರನನ್ನ ಪ್ರಕಾಶಮಯ ಮೂರ್ತಿಯನ್ನಾಗಿ ಮಾಡ್ತಾನೆಯೋ, ಪುನರ್ಜನ್ಮವನ್ನು ಹೊಂದದೇ ಇರುವಂತಹ ವ್ಯಕ್ತಿಗಳು ಮುಮುಕ್ಷುಗಳು ಯಾರಿದ್ದಾರೆ ಅವರಿಗೆ ಹಾದಿಯಾಗಿ ಮಾರ್ಗವನ್ನು ತೋರಿಸ್ತಾನೆಯೋ, ಆತ್ಮತತ್ವವನ್ನು ತಿಳಿಯಲಿಕ್ಕೆ ಬಯಸತಕ್ಕಂತಹ ವ್ಯಕ್ತಿಗಳಿಗೆ ಸಚ್ಚಿದಾನಂದ ಸ್ವರೂಪನಾಗಿ ಆತ್ಮಸ್ವರೂಪನಾಗಿರ್ತಾನೆಯೋ, ಯಜ್ಞಾದಿಗಳಿಂದ ಪೂಜಿಸುವವರಿಗೆ ದೇವತೆಯಾಗಿಯೋ ಯಜ್ಞಸ್ವರೂಪನಾಗಿಯೂ ಇರ್ತಾನೆಯೋ, ಗ್ರಹ ನಕ್ಷತ್ರಗಳಿಗೆ ಅಧಿಪತಿಯಾಗಿರ್ತಾನೆಯೋ, ಲೋಕದ ನಾಶ ಸೃಷ್ಟಿ ಸ್ಥಿತಿಗಳಿಗೆ ಪ್ರಭುವಾಗಿರ್ತಾನೆಯೋ, ಹೀಗೆ ಅನೇಕ ಪ್ರಕಾರದಿಂದ ಇಡೀ ಜಗತ್ತನ್ನ ಬೆಳಗುತ್ತಾ ಇರುವಂತಹ ಅಸಂಖ್ಯಾತ ಕಿರಣಗಳಿಂದ ಕೂಡಿದಂತಹ ಮೂರು ಲೋಕವನ್ನು ಪ್ರಕಾಶಮಾನವಾಗಿ ಮಾಡುವಂತಹ ಆ ಸೂರ್ಯನಾರಾಯಣ ನನಗೆ ವಾಕ್ಸಿದ್ಧಿಯನ್ನ ಕೊಡಲಿ. ತ್ರೈಲೋಕ್ಯ ದೀಪ ರವಿಹಿ ವಾಚಂ ನಹ ಸದಾ ದದಾತು. ಯಾವಾಗಲೂ ಕೂಡ ಆ ಮೂರು ಲೋಕವನ್ನು ಬೆಳಗುವಂತಹ ರವಿಯು ನಮಗೆಲ್ಲರಿಗೆ ವಾಕ್ಸಿದ್ಧಿಯನ್ನ, ಶ್ರೇಷ್ಠವಾದ ಮಾತುಗಳನ್ನು ಕೊಡಲಿ ಅಂತ ಮಂಗಲಾಚರಣೆ ಮಾಡ್ತಾನೆ. ಅನಂತರ ಈ ಗ್ರಂಥದ ಪ್ರಯೋಜನ ಏನು ಅಂತ ಹೇಳ್ತಾನೆ. ಭೂಯೋಭಿಃ ಪಟುಬುದ್ಧಿಭಿಃ ಪಟುಧಿಯಾಂ ಹೋರಾ ಫಲಜ್ಞಪ್ತಯೇ ಶಬ್ದನ್ಯಾಯ ಸಮನ್ವಿತೇಷು ಬಹುಶಃ ಶಾಸ್ತ್ರೇಷು ದೃಷ್ಟೇಷ್ವಪಿ ಹೋರಾತಂತ್ರ ಮಹಾರ್ಣವ ಪ್ರತರಣೆ ಭಗ್ನೋದ್ಯಮಾನಾಮಹಂ ಸ್ವಲ್ಪಂ ವೃತ್ತಮಿಚಿತ್ರಮರ್ಥ ಬಹುಲಂ ಶಾಸ್ತ್ರಪ್ಲವಂ ಪ್ರಾರಭೇ. ಬಹಳ ಚಂದದ ಮಾತು. ಕಡಿಮೆ ಶಬ್ದಗಳಲ್ಲಿ ವಿಶಾಲವಾದ ಅರ್ಥವನ್ನು ಕೊಡುವಂತಹ ಗ್ರಂಥ ಹೋರಾಶಾಸ್ತ್ರ. ಹಾಗಾಗಿ ಅರ್ಥ ಬಹುಲಂ ಅಂತ ಹೇಳ್ತಾನೆ. ಅಂದರೆ ವಿಶೇಷವಾದ ಅರ್ಥವನ್ನು ಕೊಡುವಂಥದ್ದು. ಸ್ವಲ್ಪಂ ವೃತ್ತ ವಿಚಿತ್ರಮರ್ಥ ಬಹುಲಂ ಅಂತ ಆರಂಭದಲ್ಲಿ ಹೇಳ್ಕೊಳ್ತಾನೆ. ಯಾರಿಗೆಲ್ಲ ಪ್ರಯೋಜನ, ಇದರಿಂದ ಏನು ಪ್ರಯೋಜನ ಆಗುತ್ತದೆ ಅಂತ ಕೇಳಿದ್ರೆ, ಜ್ಯೋತಿಷ್ ಶಾಸ್ತ್ರ ಎನ್ನುವಂಥದ್ದು ಸೂಕ್ಷ್ಮ ಬುದ್ಧಿಯನ್ನು ಹೊಂದಿದಂತಹ ಪಂಡಿತರಿಗೆ ಜನ್ಮಕಾಲದ ಶುಭಾಶುಭ ಫಲಗಳನ್ನು ತಿಳಿಯುವುದಕ್ಕೆ ಬಹಳ ಸಹಕಾರಿಯಾಗಿದೆ. ಈಗಾಗಲೇ ಸಾಕಷ್ಟು ಜನ ಗ್ರಂಥಗಳನ್ನು ಬರೆದಿದ್ದಾರೆ. ವಸಿಷ್ಠ, ಅತ್ರಿ, ಪರಾಶರ, ನಾರದ, ಕಶ್ಯಪ ಇಂಥವರೆಲ್ಲ ಬರೆದಂತಹ ಗ್ರಂಥಗಳನ್ನು ಅಧ್ಯಯನ ಮಾಡಿದ ನಂತರ ಕೂಡ ಸೂಕ್ಷ್ಮ ಬುದ್ಧಿಯುಳ್ಳಂತಹ ಅನೇಕ ದೈವಜ್ಞರು ವ್ಯಾಕರಣ, ನ್ಯಾಯ, ಅರ್ಥಶಾಸ್ತ್ರಗಳನ್ನು ಯುಕ್ತಿಪೂರ್ವಕವಾಗಿ ತಿಳಿದವರಾಗಿರ್ತಾರೆ. ಆದರೆ ಎಷ್ಟು ತಿಳಿದರೂ ಸ್ಪಷ್ಟವಾದ ಅರ್ಥಜ್ಞಾನ ಆಗದೇ ಹೋದಾಗ, ಎಷ್ಟು ನೋಡಿದರೂ ಸ್ಪಷ್ಟವಾಗಿ ಫಲಗಳನ್ನು ಹೇಳಲಿಕ್ಕೆ, ನಿರ್ದೇಶ ಮಾಡಲಿಕ್ಕೆ ಸಾಧ್ಯವಾಗದೆ ಹೋದರೆ, ಅಂತಹ ಶುಭಾಶುಭ ಸೂಚಕವಾದಂತಹ ಫಲಗಳನ್ನು ತಿಳಿಯುವುದಕ್ಕೆ ಸಹಾಯಕವಾಗಿ ಈ ಗ್ರಂಥ ಇದೆ. ಅಂದರೆ ಈ ಶ್ರೇಷ್ಠರಾದಂಥ ವ್ಯಕ್ತಿಗಳು ಬರೆದಂತಹ ಗ್ರಂಥಗಳನ್ನು ಆಧಾರವಾಗಿಟ್ಟುಕೊಂಡು ಸೂಕ್ಷ್ಮವಾಗಿ ಫಲವನ್ನು ನಿರ್ದೇಶ ಮಾಡಲಿಕ್ಕೆ ಬೇಕಾದಂಥ ಮಾರ್ಗವನ್ನು ಈ ಗ್ರಂಥದಲ್ಲಿ ನಾನು ತೋರಿಸಿಕೊಡ್ತೇನೆ. ಯಾಕಂದರೆ ಜ್ಯೋತಿಷ್ಶಾಸ್ತ್ರ ಎನ್ನುವಂಥದ್ದು ಮಹಾಸಮುದ್ರ, ಅಬ್ಬರದ ಹೆದ್ದರೆಗಳಿಂದ ಕೂಡಿದ ಕಡಲು ಅದು.
ಅದನ್ನು ದಾಟುವುದು ಸುಲಭ ಅಲ್ಲ. ಹೋರಾತಂತ್ರ ಮಹಾರ್ಣವ ಪ್ರತರಣೆ ಅಂತ ಹೇಳಿಬಿಡ್ತಾನೆ. ಹೋರಾಶಾಸ್ತ್ರ ಎನ್ನುವುದು ಮಹಾಸಮುದ್ರ, ದಾಟ್ಲಿಕ್ಕೆ ಸಾಧ್ಯ ಇಲ್ಲ. ಅಯ್ಯೋ, ಇದು ದಾಟ್ಲಿಕ್ಕೆ ಆಗ್ತಾ ಇಲ್ಲ ಅಂತ ನಿರಾಶೆ ಹೊಂದಿದಂತಹ, ಭಗ್ನ ಮನಸ್ಸನ್ನು ಹೊಂದಿದಂತಹ ವ್ಯಕ್ತಿಗಳಿಗೆ, ಜಿಜ್ಞಾಸುಗಳಿಗೆ ಮನೋರಥ ಪೂರ್ಣವಾಗಬೇಕು. ಅವರ ಬಯಕೆ ಪೂರ್ಣವಾಗುವುದಕ್ಕೋಸ್ಕರ ನಾನು ಸಣ್ಣ ಸಣ್ಣ ವೃತ್ತಗಳಿಂದ ಕೂಡಿದ ವಿಚಿತ್ರವಾದ ಮತ್ತು ಅಮೋಘವಾದಂಥ ಅರ್ಥ ಬಾಹುಲ್ಯದಿಂದ ಕೂಡಿದಂಥ ಹೋರಾಶಾಸ್ತ್ರವನ್ನ ರಚಿಸ್ತಾ ಇದ್ದೇನೆ. ಈ ಹೋರಾಶಾಸ್ತ್ರ ಹೇಗಿದೆ ಅಂತ ಕೇಳಿದ್ರೆ, ವಸಿಷ್ಠ, ಅತ್ರಿ, ಪರಾಶರ, ನಾರದ, ಕಶ್ಯಪ ಮೊದಲಾದ ಸೂಕ್ಷ್ಮ ಬುದ್ಧಿಯವರು ರಚನೆ ಮಾಡಿದಂತಹ ಮಹಾಸಾಗರ ಹೋರಾಸಾಗರ ಏನಿದೆ ಅದನ್ನು ದಾಟ್ಲಿಕ್ಕೆ ಸುಲಭವಾದಂಥ ನಾವೆಯ ಸ್ವರೂಪದಿಂದಿದೆ. ಶಾಸ್ತ್ರಪ್ಲವಂ ಪ್ರಾರಭೆ. ಹಾಗಾಗಿ ಶಾಸ್ತ್ರದ ಈ ನಾವೆಯನ್ನು ನಾನು ಆರಂಭ ಮಾಡ್ತೇನೆ. ಅಮೋಘವಾದ ಅರ್ಥಬಾಹುಲ್ಯದಿಂದ ಕೂಡಿದಂಥ ಈ ಗ್ರಂಥ ಮಹಾಸಾಗರವನ್ನು ದಾಟಲಿಕ್ಕೆ ನಾವೆಯ ಸ್ವರೂಪದಿಂದ ಇದೆ ಅಂತ ಹೇಳಿ ಗ್ರಂಥದ ಪ್ರಯೋಜನವನ್ನು ಹೇಳ್ತಾನೆ. ಹಾಗಾದರೆ ಹೋರಾಶಾಸ್ತ್ರ ಎನ್ನುವ ಹೆಸರು ಯಾಕೆ ಬಂತು? ಆರಂಭದಲ್ಲಿ ಅವನು ಹೇಳ್ತಾನೆ, ಹೋರೇತ್ಯಹೋರಾತ್ರ ವಿಕಲ್ಪಮೇಕೆ ವಾಂಛಂತಿ ಪೂರ್ವಾಪರ ವರ್ಣಲೋಪಾತ್ ಕರ್ಮಾರ್ಜಿತಂ ಪೂರ್ವಭವೇ ಸದಾದಿ ಯತ್ತಸ್ಯ ಪಕ್ತಿಂ ಸಮಭಿವ್ಯನಕ್ತಿ. ಅಹೋರಾತ್ರ ಅಂತ ಒಂದು ಶಬ್ದ ಇದೆ, ಹಗಲು ರಾತ್ರಿ ಅಂತ ಅರ್ಥ. ಆ ಅಹೋರಾತ್ರ ಪದವನ್ನೇ ಸ್ವೀಕಾರ ಮಾಡಿಕೊಂಡು ಅದರ ಆದಿ ಮತ್ತು ಅಂತ್ಯ ಅಕ್ಷರಗಳನ್ನು ಬಟ್ಟು ಬಿಟ್ಟು ವಿಶೇಷವಾಗಿ ವಿಶೇಷ ಅರ್ಥವನ್ನು ಕೊಡುವುದಕ್ಕೋಸ್ಕರ ಹೋರಾ ಎನ್ನುವಂಥ ಶಬ್ದವನ್ನು ಪ್ರಯೋಗ ಮಾಡ್ತೇವೆ. ಅಹೋರಾತ್ರ ಎನ್ನುವಲ್ಲಿ ಮೊದಲ ಅಕ್ಷರ ಅ ಅಂತ ಹೇಳಿ, ಕೊನೆಯ ಅಕ್ಷರ ತ್ರ ಅಂತ ಹೇಳಿ, ಅ ಮತ್ತು ತ್ರ ಅಕ್ಷರಗಳನ್ನ ಹೊರಹಾಕಿ ಹೋರಾ ಗ್ರಂಥ, ಅಹೋರಾತ್ರ ಎನ್ನುವ ಅರ್ಥವನ್ನೇ ಇದು ಕೊಡ್ತಾ ಇದೆ. ಇದು ಹೋರಾಶಾಸ್ತ್ರವು ಅಹೋರಾತ್ರ ಫಲಸೂಚಕವಾಗಿಯೇ ಇರುವಂಥದ್ದು. ಇದು ಪೂರ್ವಜನ್ಮ ಇರಲಿ ಅಥವಾ ಅವನ ಕರ್ಮಕ್ಕೆ ಅನುಗುಣವಾಗಿರಲಿ, ಶುಭಾಶುಭ ಫಲ ಮಿಶ್ರಿತವಾದಂಥ ಬದುಕಿನ ಎಲ್ಲ ವ್ಯವಸ್ಥೆಗಳನ್ನು ಪರಿಚಯ ಮಾಡ್ತದೆ. ಆ ಶುಭಾಶುಭ ಫಲದ ನಿರ್ದೇಶವನ್ನು ಮಾಡ್ತದೆ, ಅನುಭವದ ಕಾಲವನ್ನು ಹೇಳ್ತದೆ, ಯಾವಾಗ ಆ ಶುಭಾಶುಭ ಫಲಗಳನ್ನ ಮನುಷ್ಯ ಪಡಿತಾನೆ ಅಂತ ಹೇಳ್ತದೆ. ಹಾಗಾಗಿ ಕರ್ಮಾರ್ಜಿತಂ ಪೂರ್ವಭವೇ ಸದಾದಿ, ತನ್ನ ಕರ್ಮಕ್ಕೆ ಅನುಗುಣವಾಗಿ ಆತ ಸಂಪಾದಿಸಿದ ಜನ್ಮಾಂತರದ ಪಾಪ ಪುಣ್ಯದ ಫಲಗಳನ್ನು ವಿವೇಚನೆ ಮಾಡಿ ಈ ಜನ್ಮದಲ್ಲಿ ಬರತಕ್ಕಂಥ ಫಲಗಳನ್ನು ವಿವೇಚನೆ ಮಾಡಲಿಕ್ಕೆ ಅಪೂರ್ವವಾದಂಥ ಗ್ರಂಥವನ್ನ ಹಿಂದಿನವರ ಮಾರ್ಗವನ್ನು ಅನುಸರಿಸಿ ನಾನು ರಚನೆ ಮಾಡಿ ಈ ಜಗತ್ತಿಗೆ ಕೊಟ್ಟಿದ್ದೇನೆ ಅಂತ ಹೇಳಿ ವರಾಹಮಿಹಿರಾಚಾರ್ಯರು ಹೇಳ್ತಾರೆ. ಈ ಬೃಹಜ್ಜಾತಕ ಗ್ರಂಥ ಅಪೂರ್ವವಾದಂತಹ ಗ್ರಂಥ. ಇದರಲ್ಲಿ ಬರುವ ವಿಶೇಷ ಅಂಶಗಳನ್ನ ಮುಂದಿನ ಭಾಗದಲ್ಲಿ ತಿಳಿಯುವ ಪ್ರಯತ್ನ ಮಾಡೋಣ. ನಮಸ್ಕಾರ.